ಯಾವ ಥರ?
ಮಾಂಸಾಗೇನೆ ಸರ್ ಇದು, ಮಾಂಸಾಗೇನೆ.
ನೀವು ತಂದಿರೋ ಬ್ರೀಡಿಂಗ ಏನು?
ಇದು ಬ್ರೀಡಿಂಗ್ ಇಲ್ಲ ಸರ್, ಇದು ಬರೀ ನಾವು ಬಕ್ರಿ ಹಬ್ಬ ಆಗಿ ಸಾಕ್ತೀವಿ ನಾವು. ನೆಕ್ಸ್ಟ್ ಇದರಲ್ಲಿ ಇನ್ನೂ ಮೇಲ್ಸ್ ಬರುತ್ತೆ. ನೆಕ್ಸ್ಟು ಬಕ್ರಿ ಹಬ್ಬದ ಆಮೇಲೆ ಕಮ್ಮಿ ಅಂದರೆ ಇದು ಇನ್ನೂ ಒಂದು 20 ಮರಿ ಬರುತ್ತೆ. 4 ತಿಂಗಳಾಗಿದೆ ಸರ್ ಇದು ಮರಿ ಬಂದು.
ಏನೇನು ಫೀಡ್ ಹಾಕ್ತೀರ ಇದಕ್ಕೆ?
ಇದಕ್ಕೆ ಅದೇ ಸೇಮ್ ನಾವು ಎಲ್ಲಾಗ ಏನು ಫೀಡ್ ಮಾಡ್ತೀವಿ ಎಲ್ಲ ಅದೇ ಕೊಡ್ತೀವಿ ಸರ್. ಇವಾಗ ಸದ್ಯಕ್ಕೆ ಜಾಸ್ತಿ ಕ್ರೇಜ್ ಇದೆ ಸರ್ ಇದು. ನಮ್ಮ ಕಡೆ ಬೆಂಗಳೂರು, ಮೈಸೂರು ಎಲ್ಲ ಕಡೆ ಇದು ಕ್ರೇಜ್ ಜಾಸ್ತಿ ಆಗಿದೆ. ಇದು ಸರೋಹಿ ಸರ್, ಇದು ಮರಿ. ಇದು not for sale. ಇದು ಬಂದು 7 ತಿಂಗಳು ಮರಿ ಇದು. ಇದು ಬಂದು ಹೆಚ್ಚು ಕಮ್ಮಿ ಇದು 50 ಕಿಲೋ ಇದೆ ಮರಿ. ಇದೆಲ್ಲ ಕ್ವಾಲಿಟಿ ಮರಿ ಇದು ನೋಡಿ, ಹೈಟು ಲೆಂತು ನೋಡಿ ಮರಿ ಇದೆಲ್ಲ ಹಂಗಿರುತ್ತೆ. ಇದು ಕ್ವಾಲಿಟಿ ತೊಗೊಂಡ್ರೆ ಈ ಥರ ಬರುತ್ತೆ ಮರಿ. ಇದೂ ಬಂದು ರಾಜಸ್ಥಾನ್ ಕಡೆದು ಇದು ಫಾಗಿ ಬ್ರೀಡ್ ಅಂತೀವಿ ಇದು. ಇದು ಬಂದು ನಿಮಗೆ 6 ತಿಂಗಳು ಮರಿ ಇದು. ಇದು ಎರಡೂ 40-40 ಕಿಲೋ ಇದೆ. ಇದು ಬಂದು ನಿಮಗೆ ಹೈಯೆಸ್ಟ್ ವೇಟ್ ಗೇನ್ ಇದು 140 ಕಿಲೋ ಇದು. ತಿನ್ನೋದಲ್ಲಿ ಅದಕ್ಕಿಂತ ಫಾಸ್ಟ್ ಮರಿ ಇದು.
ಯಾವ ಸ್ಟೇಟಿನ ಸರ್ ಇದು?
ಇದು ರಾಜಸ್ಥಾನ್ ಸೈಡ್, ರಾಜಸ್ಥಾನ ಗುಜರಾತ್ ಸೈಡ್ ಕಡೆದು ಇದು. ಈ ಥರದ್ದು ಬರುತ್ತೆ.
ಈ ಬ್ರೀಡಿಂದು ಇದೇ ವಿಶೇಷತೆ.
ಹಾಂ, ಇದೆ ಮೇನು. ಇದು ಭಾಳ ರೇರ್ ಸರ್ ಇದು. ಬುದ್ದು ಭಾಳ ಬರುತ್ತೆ, ದೊಡ್ಡ ಕಿವಿ ಬರುತ್ತೆ. ಇದು ಸಣ್ಣ ಕಿವಿ ಇದೆ ನೋಡಿ. ಇದು ಭಾಳ ರೇರ್ ಬರುತ್ತೆ ಇದು. ನೋಡಕ್ಕೂ ಲುಕ್ ಇರುತ್ತೆ, ಬ್ಯೂಟಿಫುಲ್ ಆಗಿರುತ್ತೆ ಮರಿ.
ಇದೇನು ಮಾಂಸಕ್ಕೆ ಬಳಸ್ತಾರೆ ಯಾವ ಥರ?
ಮಾಂಸಾಗೇನೆ ಸರ್ ಇದು, ಮಾಂಸಾಗೇನೆ.
ನೀವು ತಂದಿರೋ ಬ್ರೀಡಿಂಗ ಏನು?
ಇದು ಬ್ರೀಡಿಂಗ್ ಇಲ್ಲ ಸರ್, ಇದು ಬರೀ ನಾವು ಬಕ್ರಿ ಹಬ್ಬ ಆಗಿ ಸಾಕ್ತೀವಿ ನಾವು. ನೆಕ್ಸ್ಟ್ ಇದರಲ್ಲಿ ಇನ್ನೂ ಮೇಲ್ಸ್ ಬರುತ್ತೆ. ನೆಕ್ಸ್ಟು ಬಕ್ರಿ ಹಬ್ಬದ ಆಮೇಲೆ ಕಮ್ಮಿ ಅಂದರೆ ಇದು ಇನ್ನೂ ಒಂದು 20 ಮರಿ ಬರುತ್ತೆ.
ಅಲ್ಲಿಂದ ತಂದಮೇಲೆ ವಾತಾವರಣಕ್ಕೆ ಹೊಂದ್ಕೊಂಡ್ವಾ?
ಹ್ಞೂ ಸರ್, ಇದು ಸೆಟ್ ಮಾಡೋಕ್ಕೆ ಭಾಳ ಕಷ್ಟ ಸರ್ ಇದು. ನೀವು ನೋಡಿಲ್ಲ ಅಂದರೆ ಮೊಡಾಲಿಟಿ ರೇಟ್ ಜಾಸ್ತಿ ಇದು. ಸೆಟ್ ಅಲ್ಲಿಂದ ತೊಗೊಂಡು ಬಂದು ಸೆಟಪ್ ಮಾಡೋಕ್ಕೆ ಕಮ್ಮಿ ಅಂದರೆ ಒಂದು ತಿಂಗಳು ಮೇರೆ ಆಗುತ್ತೆ ಮರಿ ಇದು.
ನೀವು ಸುಮಾರು ವೆರೈಟಿ ಬೇರೆ ಬೇರೆ ಸಾಕಿದ್ದೀರಾ, ಏನಕ್ಕೆ ಕಾರಣ ಏನು?
ಸರ್ ಇದು ಏನಿದ್ರೆ ನಾವು ವೆರೈಟಿ ತಳಿ ತೊಗೊಂಡು ಬಂದರೆ ಇಲ್ಲಿ ನೋಡಿದ್ರೆ ಗೊತ್ತಾಗತ್ತೆ ಯಾವ ತಳಿ ಹೆಂಗಿದೆ ಅಂತ. ಇಲ್ಲ ಅಂದರೆ ಯಾರೂ ಗೊತ್ತಾಗಲ್ಲ. ಇದು ತೋಸ್ರೇ ಒಳ್ಳೆ ಒಳ್ಳೆ ಶೌಕಿ ಆಗುತ್ತೆ, ಇದು ನೋಡಿದ್ರೆ ಶೌಕಿ ಆಗುತ್ತೆ. ಇಲ್ಲಾಂದರೆ ಒಂದೇ ಎರಡು ತಳಿ ಹಿಡ್ಕೊಂಡು ಇಡ್ತಾರೆ ಇಲ್ಲಿ. ತೋಸ್ರೇ ವೆರೈಟಿ ಆಫ್ ಕ್ವಾಲಿಟೀಸ್ ತೋಸ್ರೇ ಎಲ್ಲರಿಗೂ ಶೌಕಿ ಚೆನ್ನಾಗಾಗತ್ತೆ.
ಈಗ ಬೇರೆ ಸ್ಟೇಟಿಂದ ಇಲ್ಲಿ ತೋರಿಸ್ರೇನೆ ಗೊತ್ತಾಗೋದು.
ಹಾಂ, ಗೊತ್ತಾಗತ್ತೆ. ಅಂದ್ರೆ ಏನೂ ಗೊತ್ತಾಗಲ್ಲ ಯಾವ ತಳಿ ಹೆಂಗಿದೆ ಅಂತ.
ನೀವು ಅಲ್ಲೆಲ್ಲ ತರ್ಬೇಕಾದ್ರೆ ಏನು ಸರ್ ಕಾಂಟ್ಯಾಕ್ಟ್ ಇರುತ್ತೆ, ಹೆಂಗೆ ತರ್ತೀರಾ?
ಕಾಂಟ್ಯಾಕ್ಟ್ ಇರುತ್ತೆ ಸರ್ ನಮ್ಮದು, ಒಳ್ಳೇದು ಪಾರ್ಟೀಸ್ ಇರುತ್ತೆ ಅಲ್ಲಿ ಕಸ್ಟಮರ್ಸು, ಅವರಿಂದ ಕಾಂಟ್ಯಾಕ್ಟಿಂದ ನಾವು ತರಿಸ್ತೀವಿ ನಾವು.
ಈಗ ಗೊತ್ತಿಲ್ದವ್ರಾದ್ರೆ ಮೋಸನೂ ಮಾಡ್ತಾರೆ.
ಹಾಂ, ಸಿಕ್ಕಾಪಟ್ಟೆ ಮೋಸ ಇದೆ ಇದರಲ್ಲಿ, ಸಿಕ್ಕಾಪಟ್ಟೆ ಇದೆ. ಲಕ್ಷ ಲಕ್ಷಾಂತರ ರೂಪಾಯಿ ತಿಂದ್ಬಿಡೋರೆ ಇದರಲ್ಲಿ ಮೋಸ ಮಾಡಿ.
ಇದು ಮರಿಗೆಲ್ಲ ಏನು ಪ್ರೈಸ್ ಇರುತ್ತೆ?
ಸರ್ ಇದು ಕ್ವಾಲಿಟಿ ವೈಸ್ ತಗೊಂಡ್ರೆ 20 kg ಮರಿ ಇದೆಲ್ಲ ನಿಮಗೆ 15,000ರಿಂದ 20,000 ತನಕ ಸಿಗುತ್ತೆ. ನೀವು ಕ್ವಾಲಿಟಿ ಬೆಲ್ಲ ಅದೆಲ್ಲ ತೊಗೊಂಡ್ರೆ 8,000 9,000 ಸಿಗುತ್ತೆ. ಇಲ್ಲ ಈ ಥರ ಕ್ವಾಲಿಟಿ ನಿಮಗೆ ರೆಡಿ ಆಗಲ್ಲ ಮಾಲ್. ನಮ್ಮದು ಬಂಡೂರ್ದು ಫಿಮೇಲ್ ಸೆಕ್ಷನ್ ಇದು.